ನಮ್ಮ LMZ ಟಿವಿಲಿ ಬರೀ 5,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಟಿವಿ ಜೊತೆಗೆ 3,000 ರೂಪಾಯಿ ಸ್ಪೀಕರ್ ನಿಮ್ಗೆ ಕೊಡಿಸ್ತೀನಿ. ಬೇಡವಾ? 1,000 ರೂಪಾಯಿ ಕ್ಯಾಶ್ ಬ್ಯಾಕ್ ಗುರು. 24, 32, 40, 43, 50, 55, 65 ಯಾವ್ದು ಬೇಕಾ ತಗೊಳ್ಳಿ, ಎಲ್ಲ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ. ಆಂಡ್ರಾಯ್ಡ್ ಬೇಕಾ ಅಥವಾ Web OS ಬೇಕಾ? ಎರಡು ಇದೆ ನಮ್ಮ LMZ ಅಲ್ಲಿ. ಬೆಂಗಳೂರು ಅನ್ಕೊಂಡಿದ್ದೀರಾ? ಆಲ್ ಓವರ್ ಕರ್ನಾಟಕ ಕೂಡ ತಗೊಳ್ಳಿ. ಇಡೀ ಬೆಂಗಳೂರು ಕ್ಯಾಶ್ ಆನ್ ಡೆಲಿವರಿ ಇದೆ. 1 ರೂಪಾಯಿ ದುಡ್ಡು ಕೊಡುವೆ, ಇಷ್ಟ ಆಗಿಲ್ವಾ ವಾಪಸ್ ಕಳಿಸಿ, ತೊಂದರೆ ಇಲ್ಲ. ನಮ್ಮ ಶುರು ಮಾಡೋಣ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಲ್ಲಿ ಬರೋರಿಗೆ ಇನ್ನೂ ಎಕ್ಸ್ಟ್ರಾ 500 ಡಿಸ್ಕೌಂಟ್ ನಾವು ಕೊಡಕ್ಕೆ ರೆಡಿ ಇದೀವಿ. ನಮ್ಮ ಹತ್ರ LMZ ಮಾತ್ರ ಅಲ್ಲ, ಬೇರೆ ಬ್ರ್ಯಾಂಡ್ ಸರ್ವಿಸ್ ನಾವು ಮಾಡ್ಕೊಡ್ತೀವಿ ಬಜೆಟ್ ಫ್ರೆಂಡ್ಲಿ ಆಗಿ. ಎಲ್ಲರೂ ಬಿಸ್ನೆಸ್ ಮಾಡೋದು ಲಾಭಕ್ಕೋಸ್ಕರ, ಬಟ್ ನಾನು ಸ್ವಲ್ಪ ಡಿಫ್ರೆಂಟು. ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡೋದೇ ನನ್ನ ಲಾಭ. ಹೊರಗಡೆ 65 ಇಂಚ್ ಟಿವಿ 65,000 ರೂಪಾಯಿ ಹೇಳ್ತಿದ್ದಾರೆ, ಬಟ್ ನಮ್ಮ LMZ ಹತ್ರ ಬನ್ನಿ, ಬರೀ 55,000 ರೂಪಾಯಿ ಕೊಡ್ತೀನಿ, ಇನ್ಕ್ಲೂಡಿಂಗ್ ನಿಮಗೆ ಹೋಮ್ ಥಿಯೇಟರ್ ಸಮೇತ. ಏನಂತೀರಾ?